ದೆಹಲಿ ಸ್ಫೋಟ ಒಂದು ಘಟನೆ ಅಲ್ಲ, ಇದು ಗ್ರಹಗಳು ನಮಗೆ ನೀಡುತ್ತಿರುವಂತಹ ಎಚ್ಚರಿಕೆ ಗಂಟೆಯೋ ಅಥವಾ ಸಂಖ್ಯಾಶಾಸ್ತ್ರದಲ್ಲಿ ತೋರಿಸ್ತಿರುವಂತಹ ಕಳವಳವೋ, ಇದ್ರ ಎರಡರ ಬಗ್ಗೆ ನಾನು ನಿಮಗೆ ಮಾತಾಡಲಿಕ್ಕಿದ್ದೇನೆ. ಜೊತೆಗೆ ಇವು ಎರಡೂ ಯಾವ ರೀತಿಯಾಗಿ ಮಿಶ್ರಣ ಆಯಿತು, ಯಾಕೆ ನಮಗೆ ಈ ತೊಂದರೆ ಆಯಿತು ಅನ್ನೋದನ್ನು ಈ ಜ್ಯೋತಿಷ್ಯ ಮತ್ತು ಈ ಸಂಖ್ಯಾಶಾಸ್ತ್ರ ಅದರ ಮೇಲೆ ಏನು ಹೇಳುತ್ತೆ ಅಂಥೇಳಿ ಬನ್ನಿ ನೋಡೋಣ. ನಮಸ್ಕಾರ ಸ್ನೇಹಿತರೆ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ನಾನು ನಿಮ್ಮ AnanthAcharya. ನೋಡಿ ಸ್ನೇಹಿತರೆ, ಈ ಡೆಲ್ಲಿ ವಿಸ್ಫೋಟಕ ಆದಮೇಲೆ ಯಾವ ರೀತಿಯಾಗಿ ನಮ್ಮ ಸಂಖ್ಯಾಶಾಸ್ತ್ರ ಮತ್ತು ಜ್ಯೋತಿಷ್ಯ ಎರಡು ಯಾವ ರೀತಿಯಾಗಿ ಜೋಡಿಸಿದರೆ ಯಾವ ರೀತಿಯಾಗಿ ನಮಗೆ ಕಳವಳಗಳನ್ನು ಕಾಣಿಸುತ್ತೆ ಅಂತೇಳಿ ಒಂದು ಸಣ್ಣ ವಿಷಯದ ಬಗ್ಗೆ ನಿಮಗೆ ಮಾತಾಡಲಿಕ್ಕೆ ಬಂದಿದ್ದೇನೆ. ಇದರಲ್ಲಿ ಗಾಂಭೀರ್ಯ ಉಂಟು. ಸಣ್ಣ ವಿಷಯ ಯಾಕೆ ಅಂತಂದರೆ ಇದು ಚರ್ಚೆ ಮಾಡ್ತಾ ಹೋದರೆ ದೊಡ್ಡ ವಿಡಿಯೋ ಆಗುತ್ತೆ. ಅದಕ್ಕೋಸ್ಕರ ನಿಮಗೆ ಒಂದು ಸಣ್ಣದಾಗಿ ಚೊಕ್ಕವಾಗಿ ನಿಮಗೆ ಹೇಳುವಂಥ ಒಂದು ಸಣ್ಣ ಪ್ರಯತ್ನ ನಾನು ಮಾಡ್ತೇನೆ. ನೋಡಿ ವೀಕ್ಷಕರೇ, ನಮ್ಮ ಈ ಕಾಲದಲ್ಲಿ ಈಗ ನಮ್ಮ ದೆಹಲಿ ಅಂತ ಹೇಳಿ ತೊಗೊಂಡ್ರೆ ದೆಹಲಿಯ ನಮಗೆ ಸಂಖ್ಯೆ ಬಂದುಬಿಟ್ಟು 7 ಬರುತ್ತೆ. ಅದು ಸಂಖ್ಯಾಶಾಸ್ತ್ರ ಆಧಾರದ ಮೇಲೆ 7 ಬರುತ್ತೆ. ಈ ಸಂಖ್ಯಾಶಾಸ್ತ್ರ ಆಧಾರದ ಮೇಲೆ 7 ಬಂದಾಗ ನಮ್ಮ ದಿವಸಗಳು ಯಾವ ರೀತಿ ಕಳೀತು, ಯಾವ ರೀತಿ ಬ್ಲಾಸ್ಟ್ ಆಯಿತು ಅನ್ನೋದನ್ನು ನಾನು ನಿಮಗೆ ಹೇಳ್ತೀನಿ. ಅದು ಬಂದುಬಿಟ್ಟು ನಿಮಗೆ 10-11-2025, 10-11-2025 ಈ ಸಂಖ್ಯೆಗಳಲ್ಲಿ ಆಧಾರದ ಮೇಲೆ ನಾವು ಕೆಲಸಗಳನ್ನು ಮಾಡ್ತಾ ಹೋದಾಗ ನಮಗೆ ಸಿಕ್ಕಿರೋ ಸಂಖ್ಯೆ 1, 2 ಮತ್ತು ಅದನ್ನು ವರ್ಷ ಸೇರಿದರೆ 9. ಅಂದರೆ ತಿಂಗಳು ಬಂದುಬಿಟ್ಟು 2 2 11 ನವೆಂಬರ್ ಅಂದರೆ 2 ಸಂಖ್ಯೆ, ಈ ಕಡೆ ಬಂದುಬಿಟ್ಟು 1, ಈ ಕಡೆ ಪಕ್ಕದಲ್ಲಿ 2025. ಈ ಸಂಖ್ಯೆಗಳನ್ನೆಲ್ಲ ನಾವು ಕೂಡಿಸಿದಾಗ ನಮಗೆ ಒಂದು ವಿಚಿತ್ರವಾದಂಥ ಅನುಭವ ಆಗುತ್ತೆ. ಅದರ ಜೊತೆಗೆ ಸಮಯ ಸಾಯಂಕಾಲ 6:22. ಈ ಸಂಖ್ಯೆಯಲ್ಲಿ ಅದು ಒಂದು ವಿಸ್ಫೋಟಕ ಆಯಿತು ಅಂಥೇಳಿ ಮಾಧ್ಯಮದ ಮೂಲಕ ನಮಗೆ ತಿಳಿದು ಬಂದಿದೆ. ಹಾಗಾದರೆ ಈ ಸಂಖ್ಯೆ ಏನು ಹೇಳುತ್ತೆ ಮಿತ್ರರೇ? ನೋಡಿ, ಸಂಖ್ಯೆ ಅನ್ನೋದು ಬಹಳ ಪ್ರಾಮುಖ್ಯತೆ ಬರುತ್ತೆ ಒಬ್ಬ ಮನುಷ್ಯನ ಜೀವನದಲ್ಲಿ ಆಗಲಿ, ಒಂದು ಪ್ರಕೃತಿ ಮೇಲಾಗಲಿ, ರೈತರ ಬಗ್ಗೆ ಇರಲಿ, ಉದ್ಯೋಗದ ಬಗ್ಗೆ ಇರಲಿ, ಹಣಕಾಸಿನ ಬಗ್ಗೆ ಇರಲಿ, ಮತ್ತು ನಮ್ಮ ದೇಶವನ್ನು ಕಾಯುವುದು ಯಾವ ರೀತಿಯಾಗಿ ಕಾಯುತ್ತೆ, ಏನು ಇದಕ್ಕೆ ಕೊನೆ ಇಲ್ವೇ ಅಂಥೇಳಿ ಅನ್ನೋ ಪ್ರಭಾವಕ್ಕೆ ಬಂದಾಗ ಖಂಡಿತವಾಗಿಯೂ ಇದಕ್ಕೆ ಕೊನೆ ಇರುವುದಿಲ್ಲ. ಇದು ಪ್ರತಿ ವರ್ಷಗಳ ಮೇಲೆ ಇದು ತನ್ನ ಪ್ರಭಾವವನ್ನು ಬೀರ್ತಾ ಇರ್ತದೆ.
ಇದರಲ್ಲಿ ಏನಾಗಿದೆ ಅಂತಂದರೆ, ಮೊದಲನೇದಾಗಿ ಮಂಗಳ ನಮ್ಮ ಈ ರಾಜಧಾನಿ ಮೇಲೆ ಸಂಪೂರ್ಣವಾಗಿ ಆವರಿಸಿದೆ. ಮಂಗಳ ಅಂದರೆ ಮತ್ತೊಂದು ನಾವು ಕರೆಯುವ ಶಬ್ದ ಅಗ್ನಿ. ಜ್ಯೋತಿಷದ ಪ್ರಕಾರ ಅಗ್ನಿ ಎನ್ನುವ ಶಬ್ದ ಬರ್ತದೆ. ಅದರಲ್ಲಿ ರಾಹು ಇದ್ದಾನೆ. ರಾಹು ಯಾವ ರೀತಿಯಾಗಿದ್ದಾನೆ? ಅದರಲ್ಲಿ ಗುಪ್ತಚರ, ಜನಗಳಿಗೆ ಆತಂಕ, ಜನಗಳಿಗೆ ಮಾಡುವಂಥ ತೊಂದರೆ, ಅಥವಾ ಸಸ್ಯಜೀವಿಗಳಿಗೆ ಎಲ್ಲದಕ್ಕೂ ತೊಂದರೆ ಮಾಡಿ ಮಾಡುವಂಥ ಕೆಲಸವನ್ನು ಈ ರಾಹು ಮಾಡ್ತಾನೆ. ಅದರ ಜೊತೆಗೆ ಕೇತುನು ಇದ್ದಾನೆ. ಕೇತು ಏನು ಹೇಳ್ತಾನೆ? ಮುಂದೆ ಬರುವಂಥ ಕಾಲದಲ್ಲಿ ತನಿಖೆ ಅತ್ಯಂತ ಚುರುಕುಗೊಂಡು ಒಂದು ಹಂತಕ್ಕೆ ಬರ್ತದೆ. ಇದರಲ್ಲಿ ಇನ್ನೊಂದು ಗ್ರಹ ಇದೆ. ಆ ಗ್ರಹ ಯಾವುದಂದರೆ ಶನಿ. ಈ ಶನಿ ಯಾವ ರೀತಿಯಾಗಿ ನಮ್ಮ ದೇಶದ ಮೇಲೆ ಪ್ರಭಾವ ಬೀಳುತ್ತಂತಂದರೆ, ನಮ್ಮ ದೇಶದ ಕಾಲಖಂಡದಲ್ಲಿ ಈಗಿನ ಪರಿಸ್ಥಿತಿಯಲ್ಲಿ ಶನಿ ಬಹಳ ಪ್ರಾಮುಖ್ಯತವಾಗಿ ನಡೀತಾ ಇದೆ. ಈ ಶನಿಯಿಂದನೇ ನಮ್ಮ ದೇಶದಲ್ಲಿ ಸಾಮಾಜಿಕ ನ್ಯಾಯ, ಮನುಷ್ಯನಿಗೆ ಆಗುವಂಥ ತೊಂದರೆ ತಾಪತ್ರಗಳಿಂದ ದೂರ ಇಟ್ಟು ಶತ್ರುಗಳು ಕೂಡ ನಾವು ಊಟ ಕೊಡುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಇದನ್ನೇ ನ್ಯಾಯ ಅನ್ನೋದು. ಶನಿಗೆ ಮನುಷ್ಯ ಧರ್ಮ ಒಂದೇ ಮುಖ್ಯ ವಿನಃ ಇಲ್ಲಿ ಜಾತಿ ಧರ್ಮಗಳು ಯಾವುದೂ ಬರೋದಿಲ್ಲ. ಅವನೇನು ಮಾಡ್ತಾ ಇದ್ದಾನೆ? ನ್ಯಾಯ ಒದಗಿಸ್ತಾನೆ. ಯಾರಿಗೆ? ಈ ನಮ್ಮ ದೇಶಕ್ಕೆಲ್ಲ ನ್ಯಾಯ ಒದಗಿಸುವ ಕೆಲಸ ಮಾಡ್ತಾನೆ. ಹಾಗಾದರೆ ಈ ವಿಷಯದ ಬಗ್ಗೆ ನಮ್ಮ ತಾತ್ಪರ್ಯ ಏನು ಬರುತ್ತೆ? ತಾತ್ಪರ್ಯ ಏನು ಬರುತ್ತೆ ಅಂತಂದರೆ, ನಮ್ಮ ಮಂಗಳ, ರಾಹು, ಕೇತು ಮತ್ತು ಶನಿ ಈ ನಾಲ್ಕು ಗ್ರಹಗಳು ಸದ್ಯದ ಮಟ್ಟಿಗೆ ನಮಗೆ ತೊಂದರೆಯಲ್ಲಿದೆ. ವೀಕ್ಷಕರೇ, ನೆನ್ಪಿಟ್ಕೊಳ್ಳಿ, ನಮ್ಮ ದೇಶ ಈಗ ತೊಂದರೆಯಲ್ಲಿದೆ. ಇದರ ಪರಿಣಾಮ ಏನಾಗ್ಬೋದು ಅಂತೇಳಿ ನೀವು ಹೋದಾಗ, ಅದಕ್ಕೆ ನಮ್ಮ ಭಾರತ ದೇಶದ ರಾಜನಾಗಿರುವಂತಹ ವ್ಯಕ್ತಿತ್ವದವರನ್ನು ನಾವು ಇದಕ್ಕೆ ತಗೋಬೇಕಾಗತ್ತೆ. ದೇಶದ ರಾಜನಾಗಿರುವಂಥ ವ್ಯಕ್ತಿತ್ವವನ್ನು ನಾವು ತಗೋಬೇಕಾಗತ್ತೆ. ಅವನಿಗೆ ತಗೊಂಡಾಗ ಖಂಡಿತವಾಗಿಯೂ ನಮ್ಮ ದೇಶ ಯಾವ ಕಡೆ ಸಾಗ್ತಾ ಇದೆ ಅಂತೇಳಿ ಗೊತ್ತಾಗುತ್ತೆ. ನಾನು ನಿಮಗೆ ಹಿಂದಿನ ವಿಡಿಯೋದಲ್ಲೇ ಹೇಳಿದ್ದೆ, ನಮ್ಮ ರಾಜನಿಗೆ ಅಂದರೆ ಈಗಿನ ಪ್ರಧಾನಮಂತ್ರಿಯವರಿಗೆ ಸ್ವಲ್ಪ ತೊಂದರೆಗಳು ಸಂಭವಿಸುವ ಲಕ್ಷಣಗಳು ಇದೆ. ಅವರ ಜಾತಕ ಅಷ್ಟು ಈಗಿನ ಪ್ರಭಾವದಲ್ಲಿ ಅಷ್ಟು ಪ್ರಭಾವಶಾಲಿಯಾಗಿ ಇಲ್ಲ. ನಮ್ಮ ಪ್ರಧಾನಿಗಳಿಗೆ ಬಂದಂತಹದ್ದು ಈಗಿನ ಕಂಟಕದಲ್ಲಿ, ನಮ್ಮ ದೇಶದ ಕಂಟಕದಲ್ಲಿ ಡೆಲ್ಲಿನೇ ಯಾಕೆ ಆಯಿತು ಅನ್ನೋ ಸಂಖ್ಯೆಗೆ ಆ ಸಂಖ್ಯೆ ಬಂದ್ಬಿಟ್ಟು 7. ಅದರಲ್ಲಿ ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಕೇತು ಸಂಚಾರ ನಡೀತಾ ಇದೆ. ಅದು ಕೂಡ ಅದರಲ್ಲಿ ಮಂಗಳ, ರಾಹು ಮತ್ತು ಶನಿ ನಾಲ್ಕು ಗ್ರಹಗಳು ಒಂದೇ ಭಾಗದಲ್ಲಿ ಸಿಕ್ಕೊಂಡು ಅದು ಈ ರೀತಿಯಾದಂಥ ಅವಘಡಗಳು ಆಗಿದೆ. ಆಗುವುದನ್ನು ಒಂದು ಭಾಗದಲ್ಲಿ ಕೆಲವೊಂದು ಗುಪ್ತಗಳ ಮಾಹಿತಿಗಳ ಪ್ರಕಾರವಾಗಿ ಅದು ಸಂಚಾರ ಮಾಡಿ ಒಂದು ಭಾಗದ ಕೇಂದ್ರೀಕೃತವಾಗಿರುವಂಥ ನಮ್ಮ ದೇಶದ ರಾಜಧಾನಿ ಮೇಲೆ ಆ ದಾಳಿ ಮಾಡಿದ್ದಾರೆ. ಈ ದಾಳಿಯಿಂದ ಏನು ಅಂತಂದರೆ ಯಾರಿಗೂ ಏನೂ ಲಾಭ ಆಗೋದಿಲ್ಲ, ರಾಜಕೀಯವಾಗಿ ಯಾವುದೂ ಲಾಭ ಆಗೋದಿಲ್ಲ. ಆದರೆ ಅದನ್ನು ಮಾಡಿರೋ ಉದ್ದೇಶ ಇಷ್ಟೇ, ನಾವು ಶತ್ರುಗಳು ಇನ್ನೂ ಜೀವಂತವಾಗಿದ್ದೇವೆ, ನೀವು ಏನೇ ಮಾಡಿದರೂ ಕೂಡ ನಮಗೆ ಯಾವುದೇ ರೀತಿಯಾದಂತಹದ್ದು ಪ್ರಭಾವಗಳು ಬೀರೋದಿಲ್ಲ. ಇದಕ್ಕೆ ಮತ್ತೊಂದು ಹೇಳ್ಬೋದು, ತಿಂದ ಮನೆಗೆ ದ್ರೋಹ ಬಗೆಯುವುದು ಅಂತ ಹೇಳಿ. ಈ ರೀತಿಯಾದಂಥ ಒಂದು ಸಮಯ ನಮ್ಮಲ್ಲಿ ನಡೀತಾ ಇದೆ. ಆದರೆ ಇದಕ್ಕೆಲ್ಲ ಏನು ಪರಿಹಾರ ನೋಡಿ ಸ್ನೇಹಿತರೆ, ಸರಿಸುಮಾರು ಇನ್ನೂ 27 ದಿನಗಳವರೆಗೆ ನೆನ್ಪಿಟ್ಕೊಳ್ಳಿ, 10 ತಾರೀಕಾಗಿದೆ, 27ನೇ ದಿವಸದವರೆಗೆ ನಮ್ಮ ಭಾರತ ದೇಶ ಅತ್ಯಂತ ಜಾಗೃತವಾಗಿ ಇರಬೇಕಾದಂಥ ಕಾಲ ಇದೆ. ಪ್ರತಿಯೊಬ್ಬರೂ ಕೂಡ ನೀವು ಜಾಗೃತರಾಗಿರಿ. ಯಾವುದೂ ಕೂಡ ಹೊರತಲ್ಲ. ಶತ್ರುಗಳು ನಮ್ಮ ಮನೆಯಲ್ಲಿರ್ಬೋದು, ಹೊರಗಡೆನೂ ಇರ್ಬೋದು. ಆದರೆ ಯಾವ ಶತ್ರು ಈ ಕೆಲಸವನ್ನು ಮಾಡಿದ್ದಾನೋ ಇನ್ನು 27 ದಿವಸಗಳ ನಂತರದಲ್ಲಿ, ಅಂದರೆ ಇನ್ನೊಂದು 15ರಿಂದ ಇನ್ನು 15 ದಿವಸ ಬಿಟ್ಟು ಇನ್ನು ಮುಂದೆ ಬರುವಂಥ 27 ದಿವಸದೊಳಗೆ ಶತ್ರುಗಳ ಜೊತೆಗೆ ನಾವು ಹೋರಾಡುವಂತಹ ಒಂದು ಸಂದರ್ಭ ಬಂದರೂ ಬರಬಹುದು. ಆದ ಕಾರಣಕ್ಕಾಗಿ ನೀವೆಲ್ಲರೂ ಸುರಕ್ಷಿತವಾಗಿರಿ, ನೀವು ಜಾಗೃತರಾಗಿರಿ ಅಂಥೇಳಿ ನಾನು ನಿಮಗೆ ಒಂದು ಸಲಹೆಯನ್ನು ಕೊಡ್ತಾ ಇದ್ದೇನೆ. ಹಾಗಾದರೆ ಈ ಸ್ಫೋಟ ಏನು ಹೇಳುತ್ತೆ? ಈ ಸ್ಫೋಟದಲ್ಲಿ ಒಂದು ಯೋಗನೇ, ಒಂದು ಯೋಗದ ಪರಿಣಾಮವಾಗಿದೆಯಾ, ಅಥವಾ ಸಂಖ್ಯೆಗಳು ಸೂಚನೆನಾ, ಅಥವಾ ಇದು ನಮಗೆ ಬಂದ ಎಚ್ಚರಿಕೆಯಾ? ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ಗ್ರಹ ಸಂಚಾರಗಳು ಮಾಡುತ್ತೆ ಅಂಥೇಳಿ ಮತ್ತೆ ನಾನು ನಿಮಗೆ ತಿಳಿಸ್ತೇನೆ. ನಿಮಗೆ ನನ್ನ ವಿಡಿಯೋಗಳು ಇಷ್ಟ ಆಗ್ತಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಮತ್ತು ಬೆಲ್ ಬಟನನ್ನು ಒತ್ತೋದು ಮರಿಬೇಡಿ. ನಿಮ್ಮ ಪ್ರೋತ್ಸಾಹ ನಮಗೆ ಅಗತ್ಯವಾಗಿರ್ತದೆ. ನಿಮಗೆಲ್ಲರಿಗೂ ಈ ಕಾಲದಲ್ಲಿ ಸುರಕ್ಷಿತವಾಗಿ ಇರಲಿ ಅಂಥೇಳಿ ಮಂಜುನಾಥ ಸ್ವಾಮಿಗೆ ಪ್ರಾರ್ಥನೆ ಮಾಡ್ತಾ ನಿಮಗೆಲ್ಲರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋದೊಳಗೆ ನಾನು ನಿಮ್ಮನೆಗೆ ಸಿಗ್ತೀನಿ. ಅಲ್ಲಿವರೆಗೂ ಹರಿ ಓಂ ಶ್ರೀ ಗುರುಭ್ಯೋ ನಮಃ.